ಶನಿವಾರದ ಹೆಸರು ಕೇಳ್ತಿದ್ದಂತೆ ಜನರಲ್ಲೊಂದು ಭಯ ಆವರಿಸಿಕೊಳ್ಳುತ್ತೆ. ಜ್ಯೋತಿಷದಲ್ಲಿ ಶನಿದೇವನನ್ನು ನ್ಯಾಯದೇವ ಎಂದು ಪರಿಗಣಿಸಲಾಗಿದೆ. ಜಾತಕದಲ್ಲಿ ಶನಿ ದೋಷವಿದ್ರೆ ಕೆಲಸದಲ್ಲಿ ಅಡೆತಡೆ, ಒತ್ತಡ ಕಾಡುತ್ತೆ. ಶನಿವಾರ ಶನಿದೇವರ ವಾರ. ಶನಿ ದೇವರು ಕೆಟ್ಟ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಶನಿವಾರ ಕೆಲವೊಂದು ಕೆಲಸಗಳನ್ನು ಮಾಡಬಾರದು. ಶನಿದೇವರ ಕೃಪೆಗೆ ಪಾತ್ರರಾಗಲು ಬಯಸುವವರು ಶನಿವಾರ ಕಬ್ಬಿಣ ಅಥವಾ ಕಬ್ಬಿಣದಿಂದ ಮಾಡಿದ ಯಾವುದೇ ವಸ್ತುವನ್ನು ಮನೆಗೆ ತರಬೇಡಿ. ಶನಿವಾರ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಬಡವರ ಮೇಲೆ ಶನಿದೇವನ ಕೃಪೆ ಸದಾ ಇರುತ್ತೆ. ಹಾಗಾಗಿ ಶನಿವಾರ ಬಡವರನ್ನು ಅವಹೇಳನ ಮಾಡಬಾರ್ದು. ಕೈಲಾದಷ್ಟು ಬಡತನದಲ್ಲಿ ಇದ್ದವ್ರಿಗೆ ಸಹಾಯ ಮಾಡಬೇಕು. ಶನಿವಾರ ಸಾಸಿವೆಯನ್ನು ಖರೀದಿ ಮಾಡಬಾರ್ದು. ಸಾಸಿವೆ ಎಣ್ಣೆಯನ್ನು ದೇವರಿಗೆ ಅರ್ಪಿಸಬೇಕು. ಶನಿವಾರ ಚಪ್ಪಲಿ ಶೂ ಖರೀದಿ ಮಾಡಬಾರ್ದು. ಬಡವರಿಗೆ ಚಪ್ಪಲಿ ಶೂ ದಾನ ಮಾಡೋದ್ರಿಂದ ಶನಿ ಕೃಪೆಗೆ ಪಾತ್ರರಾಗಬಹುದು. ಶನಿ ನಮ್ಮ ಜೀವನದಲ್ಲಿ ಸಾಕಷ್ಟು ಪ್ರಭಾವ ಬೀರ್ತಾನೆ. ನಮ್ಮ ಪ್ರತಿಯೊಂದು ಕೆಲಸದ ಮೇಲೂ ಆತನ ಪ್ರಭಾವವಿರುತ್ತೆ. ಶನಿಯ ಕೃಪೆಗೆ ಪಾತ್ರರಾದವರು ನಿಶ್ಚಿಂತೆಯಿಂದ ಜೀವನ ನಡೆಸಬಹುದು. ಆದ್ರೆ ಶನಿಯ ಕೆಟ್ಟ ದೃಷ್ಟಿ ಒಳಗಾದಲ್ಲಿ ಮಾತ್ರ ಅದರಿಂದ ಹೊರಬರಲು ಬಹಳ ಕಷ್ಟ. ಕೆಟ್ಟ ಕಾರ್ಯಗಳನ್ನು ಮಾಡುವವರ ಮೇಲೆ ಶನಿ ಕೆಟ್ಟ ಪ್ರಭಾವ ಬೀರ್ತಾನೆ. ಶನಿಯ ಹೋಲಿಸಿಕೊಳ್ಳೋದು ಸುಲಭವಲ್ಲ, ಹಾಗಂತ ಕಠಿಣವೂ ಅಲ್ಲ. ಕೆಲವು ಸರಳ ಉಪಾಯಗಳನ್ನು ಅನುಸರಿಸಿದ್ರೆ, ಜೊತೆಗೆ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಶನಿಯನ್ನು ಸುಲಭವಾಗಿ ಒಲಿಸ್ಕೊಳ್ಬಹುದು. ಕಣ್ಣಿರುವ ಶನಿ ದೇವನ ಮೂರ್ತಿಯನ್ನು ಎಂದೂ ದರ್ಶನ ಮಾಡಬೇಡಿ. ಪ್ರತಿ ಶನಿವಾರ ಕೆಂಪು ಬಟ್ಟೆ ಧರಿಸಿ ಶನಿ ದೇವನ ಮುಂದೆ ಹೋಗಿ ಹನುಮಾನ್ ಚಾಲೀಸ್ ಪಠಣ ಮಾಡಿ. ಪ್ರತಿದಿನ ಸಂಜೆ ಪಶ್ಚಿಮ ದಿಕ್ಕಿಗೆ ದೀಪವನ್ನು ಹಚ್ಚಿ ಶನಿ ಮಂತ್ರವನ್ನು ಹೇಳಿ. ಮನೆಯ ಮಕ್ಕಳು ಮತ್ತು ಕೆಲಸದವರ ಜೊತೆ ಕೆಟ್ಟದಾಗಿ ನಡೆದುಕೊಳ್ಬೇಡಿ. ನೀಲಿ ಬಣ್ಣವನ್ನು ಹೆಚ್ಚಾಗಿ ಬಳಸಿ. ಪರಿಣಾಮಕಾರಿಯಾಗಿ ವ್ಯವಹಾರ ಮಾಡಿ. ಹಿರಿಯರಿಗೆ ಗೌರವ ನೀಡಿ ಮತ್ತು ಸತ್ಯವನ್ನು ಹೇಳಿ. ತುಳಸಿ ಹಾಗೂ ಅಶ್ವತ್ಥ ಮರಕ್ಕೆ ನೀರು ಹಾಕಿ. ಶನಿವಾರ ಸಾಸಿವೆ ಎಣ್ಣೆಯನ್ನು ಶನಿ ದೇವರಿಗೆ ಅರ್ಪಿಸಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.